ಶೃಂಗೇರಿಯ ಜಗದ್ಗುರುಗಳ ವಿಜಯ ಯಾತ್ರೆ ಸಂಪನ್ನ. ಗುರುಗಳ ಅನುಗ್ರಹಕ್ಕೆ ಹರಿದು ಬಂದ ಭಕ್ತ ಸಾಗರ. ಗಂಗಾವತಿ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಸುವರ್ಣ ಮಹೋತ್ಸವ ನಿಮಿತ್ತ ಕಿರಿಯ ಸ್ವಾಮೀಜಿಗಳಾದ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳ ವಿಜಯ ಯಾತ್ರೆ ಬುಧವಾರದಂದು ನಗರದ ಶಂಕರ ಮಠದಲ್ಲಿ ಸಂಪನ್ನಗೊಂಡಿತು. ಬೆಳಗ್ಗೆ ಮೂಲ ದೇವರುಗಳಿಗೆ ಅಭಿಷೇಕ, ಬಳಿಕ ಶ್ರೀ ಚಂದ್ರಮೌಳೀಶ್ವರ ಸಂಸ್ಥಾನ ಪೂಜೆಯನ್ನು ಪರಮ ಪೂಜ್ಯ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು ನಡೆಸಿದರು. ಬಳಿಕ ಗುರುಗಳ ದರ್ಶನಕ್ಕೆ ಆಗಮಿಸಿದ ಸಾವಿರಾರು ಭಕ್ತಾದಿಗಳಿಗೆ ಫಲಮಂತ್ರಾಕ್ಷತೆ ನೀಡಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಶಾಸಕ ಜಿ ವೀರಪ್ಪ, ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಹೊಸಳ್ಳಿ ಶಂಕರಗೌಡ ಸೇರಿದಂತೆ ಜಿಲ್ಲಾ ನರಿ ಜಿಲ್ಲೆಗಳ ಭಕ್ತಾದಿಗಳು, ವಿವಿಧ ಸಮಾಜದ ಬಾಂಧವರು ಭಾಗವಹಿಸಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾದರು. ಇದಕ್ಕೂ ಪೂರ್ವದಲ್ಲಿ ಪಂಪಾನಗರದ ಪಂಪಾಪತಿ ದೇವಸ್ಥಾನ ಮಾಜಿ ಸಂಸದ ಎಚ್.ಜಿ. ರಾಮನ್ ಅವರ ನಿವಾಸಕ್ಕೆ ತೆರಳಿ ವಿಶೇಷ ಪೂಜೆ ನಡೆಸಿದರು.
ಪ್ರೆಸ್ ಒಂದು ಫೋಟೋ ತಕ್ಕೊಳ್ಳಿ ಸರ್.
ಫೋಟೋ ತೆಕ್ಕೊಳ್ಳಿ ಅಷ್ಟೇ, ವಿಡಿಯೋ ಮಾಡಬೇಡಿ, ಫೋಟೋ ತೆಕ್ಕೊಳ್ಳಿ.